ಇದು ನಮ್ಮ ಆರೋಗ್ಯಕ್ಕೆ ಹೇಗೆ ಎಲ್ಲ ಒಳ್ಳೆಯದು, ಇದರಿಂದ ಎಂತ ಎಲ್ಲ ಪ್ರಯೋಜನ ಉಂಟು ನಮಗೆ ಹೇಳಿ ನೋಡುವ, ಹೇಗೆಲ್ಲ ಉಪಯೋಗ ಮಾಡಬಹುದು ಅಂತ. ನಿಮಗೆಲ್ಲ ಇವತ್ತಿನ ವಿಡಿಯೋದಲ್ಲಿ ಕ್ವಿಕ್ ವೆಯ್ಟ್ ಲಾಸಿಗೆ ಈಸಿಯೆಸ್ಟ್ ಚೀಪೆಸ್ಟ್ ಒಂದು ರೆಮಿಡಿಯನ್ನು ನಾನು ಹೇಳಲಿಕ್ಕಿದ್ದೇನೆ. ಅದುವೇ ನಮ್ಮ ಕರಿಬೇವಿನ ಸೊಪ್ಪಿನಿಂದ ಮಾಡಿದಂತಹ ಆಯುರ್ವೇದಿಕ್ ಕಷಾಯ. Take it, take it. ಇದಕ್ಕೊಂದು ಹಪ್ಪಳ. ಸೂಪರ್ ಸಾರು ಆಯ್ತಾ, ಮನೆಯಲ್ಲಿ ಟ್ರೈ ಮಾಡಿ. ಹಲಸಿನ ಬೇಳೆ, ಹಲಸಿನ ಬೀಜ ಎಂತ ಬೇಕಿದ್ರೆ ಸಹ ಹೇಳ್ಬೋದು. ಇದರಲ್ಲಿ 100 ಗ್ರಾಮಲ್ಲಿ 2 ಗ್ರಾಮ್ ಪ್ರೋಟೀನ್ ಸಿಗುದಂತೆ. ನೋಡಿ, ಬಹಳ ದಿವಸಗಳ ಬಳಿಕ ನಮಗೆ ಸೂರ್ಯದೇವರು ಕಾಣ್ತಾ ಇದ್ದಾರೆ ಬೆಳಿಗ್ಗೆ. ಚಂದದ ಬಿಸಿಲು. ಬೆಳಿಗ್ಗೆ ಒಂದು ಚಂದದ ವಾತಾವರಣ ಇವತ್ತು. ಮಳೆ ಎಲ್ಲ ಒಮ್ಮೆ ಬಂದು ನಿಂತದ್ದು, ಹಾಗೆ ಒಳ್ಳೆ ಸನ್ರೈಸ್ ಕೂಡ ಕಾಣ್ತಾ ಉಂಟು, ಖುಷಿ ಆಗ್ತದೆ. Hi, good morning, welcome to Ashwini vlogs. ಎಲ್ಲ ಹೇಗಿದ್ದೀರಿ? ನೋಡಿ ಇವತ್ತು ಎಷ್ಟು ಚಂದದ ಮಾರ್ನಿಂಗ್ ನೋಡಿ, ಖುಷಿ ಆಗ್ತಾ ಉಂಟಲ್ಲ. ಇವತ್ತಿನ vlog ಸ್ಟಾರ್ಟ್ ಮಾಡುವ ಆಯಿತಾ, ಇಂಥ ಅಂತ ನೋಡಬೇಕಷ್ಟೇ. ಇವತ್ತು ಬೆಳಿಗ್ಗೆ ನಾನು ಅಬ್ಬಾ ಎಕ್ಕತೆ ಬರ್ತಾ ಉಂಟು. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಪುಳಿಯೋಗರೆ ಮಾಡುವ ಅಂತ ಇದ್ದೇನೆ. ತುಂಬ ಸಮಯ ಆಯಿತು ನಾನು ಪುಳಿಯೋಗರೆ ಮಾಡದೆ. ಹಾಗೆ ಬ್ರೇಕ್ಫಾಸ್ಟಿಗೆ ಪುಳಿಯೋಗರೆ ಮತ್ತು ನಿನ್ನೆಲ್ಲ ಹಲಸಿನ ಹಣ್ಣೆಲ್ಲ ಕಟ್ ಮಾಡಿ ಸುಲಿದೆಲ್ಲ ಇಟ್ಟಿದ್ದೇನೆ. ಅದರದ್ದೆಲ್ಲ ರೆಸಿಪಿ ಎಲ್ಲ ಮಾಡಬೇಕಂತೆ ಮಗನಿಗೆ, ಹಾಗೆ ನೋಡಬೇಕೆಂತ ಅಂತ ಹೇಳಿ. ಈಗೊಳ್ಳಿ ನನ್ನ ವಾಕಿಂಗ್ ಪಾರ್ಟ್ನರ್ ಇಲ್ಲಿ. ಬಲ ಬಂಟಿ ವಾಕಿಂಗ್ ಹೊರಡ್ತಾ ಇದ್ದಾನೆ. ಹಾಯ್ ಬಂಟಿ, ವಾಕಿಂಗ್ ಬಂಟಿ. ಬಂಟಿ ಬಾಯ್. ಏತು ಜನ ಇಕ್ಲೆ. ಈಗ ನೋಡಿ ಹಟ್ಟಿಗೆ ಬಂದಿದ್ದೇನೆ. ಇವರಿಗೆಲ್ಲ ಹಲಸಿನ ಕಾಯ್ದು ರೆಚ್ಚೆ ಹಾಕಿದ್ದು ನಿನ್ನೆ ನಾವು ಕಟ್ ಮಾಡಿದ್ದೇವಲ್ಲ ಅದರಲ್ಲಿ. ಅವೊಬ್ಬ ಬೈಪಣೆ ಮೇಲೆ ನಿಂತು ತಿಂತು ಇದ್ದಾನೆ. ಸುಬ್ಬಿ ನಾನು ತೋಟಕ್ಕೆ ಬಂದದ್ದು ಇದು ಬೇವಿನ ಸೊಪ್ಪು ಕೊಂಡೋಗುವಂತ ಹೇಳಿ. ಇಡೀ ತೋಟ ಹಲಸಿನ ಹಣ್ಣಿನ ಪರಿಮಳ ಬರ್ತಾ ಉಂಟು. ಮತ್ತು ಹಸುಗಳಿಗೆ ಆಸೆ ಆಗದೆ ಇರ್ತದವ. ಬಿಸಿಲು ನೋಡಿ, ಭಾರಿ ಖುಷಿ ಆಗ್ತದೆ. ನನ್ನ ಹಿಂದೆ ನೋಡಿ ಬಿಸಿಲು. ರತೆಯ ನೀರು ಬರುದಿಲ್ಲಿ. ನಮ್ಮ ಕೆರೆ ಇತ್ತು, ಅದನ್ನು ಮುಚ್ಚಿದ್ದೆವು, ಆದರೆ ಸಹ ಇದರಲ್ಲಿ ಈಗ ನೀರು ಬರ್ತಾ ಉಂಟು. ನೋಡಿ ಇಲ್ಲಿ ಒಂದು ದೊಡ್ಡ ಬೇಸೊಪ್ಪಿನ ಮರ ಉಂಟು. ಇನ್ನು ಸ್ವಲ್ಪ ಸಮಯ ಆಗುವಾಗ ಫುಲ್ ಇದಕ್ಕೆ ಹುಳ ಹಿಡಿತದೆ. ಒಬ್ಬರು ಮನೆ ಮದ್ದು ಹೇಳಿ ಅಂತ ಹೇಳಿದ್ರು ನೋಡಿ, ಬೇಸೊಪ್ಪಿನ ಬಗ್ಗೆ ಹೇಳ್ತೇನೆ. ಇದು ನಮ್ಮ ಆರೋಗ್ಯಕ್ಕೆ ಹೇಗೆ ಎಲ್ಲ ಒಳ್ಳೆಯದು, ಇದರಿಂದ ಎಂತ ಎಲ್ಲ ಪ್ರಯೋಜನ ಉಂಟು ನಮಗೆ ಹೇಳಿ ನೋಡುವ, ಹೇಗೆಲ್ಲ ಉಪಯೋಗ ಮಾಡಬಹುದು ಅಂತ.
ಬೇಸೊಪ್ಪನ್ನು ನಾವು ಒಗ್ಗರಣೆಗೆ ಅಲ್ಲದೆ ಕೂಡ ಬೇರೆ ಬೇರೆ ರೀತಿಯಿಂದ ಉಪಯೋಗ ಮಾಡಲಿಕ್ಕೆ ಆಗ್ತದೆ. ಅದು ಹೇಗೆ ಅಂತ ಹೇಳಿ ನೋಡುವ ಇವತ್ತು. ಕರಿಬೇವಿನ ಸೊಪ್ಪನ್ನು ನಾನು ಕೊಯ್ದುಕೊಂಡಿದ್ದೇನೆ. ಇದನ್ನಿನ್ನು ಹೇಗೆ ಪ್ರಿಸರ್ವ್ ಮಾಡುವುದು ಮತ್ತು ಇದರಿಂದ ನಮಗೆ ಏನೆಲ್ಲ ಮನೆಮದ್ದು ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡುವ. ನೋಡಿ, ಸೂರ್ಯದೇವರ ಬಿಂಬ ಕಾಣ್ತಾ ಉಂಟು ಕೆರೆಯಲ್ಲಿ. ಇಲ್ಲಿ ಒಂದು ಹಲಸಿನ ಹಣ್ಣು ಬಿದ್ದಿದೆ ಕೆರೆಗೆ. ಎಲ್ಲಿಂದಪ್ಪ ಮರ ಎಲ್ಲಿ ಉಂಟು? ಇಲ್ಲಿ ನೋಡಿ ಮರ, ದೊಡ್ಡ ಮರ ಉಂಟು ಬದಿಯಲ್ಲಿ ನೋಡಿ. ಅದರಲ್ಲಿ ಎಷ್ಟು ಸಹ ಉಂಟು ಹಲಸಿನ ಹಣ್ಣು. ಇದರಲ್ಲಿ ಏನಪ್ಪ ತಿನ್ನಲಿಲ್ಲ ಮಂಗಗಳು. ಇದು ಮನುಷ್ಯರಿಗೆ ಸಹ ಕೊಯ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಇಲ್ಲಿ ಎಲ್ಲ ಹುಲ್ಲಿಗೆಲ್ಲ ಮೆಷಿನ್ ಹೊಡೆದಿದ್ದಾರೆ ನೋಡಿ. ಹಾಗೆ ಇಲ್ಲಿ ನೋಡಿ, ಇದು ಬೆಕ್ಕು ಬಂದಿತ್ತು ನನ್ನೊಟ್ಟಿಗೆ, ಮತ್ತೆ ನಾನು ಕಾಣಲಿಲ್ಲ ಹೇಳಿ ಹಿಂದೆ ಓಡಿ ಬಂದದ್ದು. ನಿಮಗೆಲ್ಲ ಇವತ್ತಿನ ವಿಡಿಯೋದಲ್ಲಿ ಕ್ವಿಕ್ ವೆಯ್ಟ್ ಲಾಸಿಗೆ ಈಸಿಯೆಸ್ಟ್ ಚೀಪೆಸ್ಟ್ ಒಂದು ರೆಮಿಡಿಯನ್ನು ನಾನು ಹೇಳಲಿಕ್ಕಿದ್ದೇನೆ. ಅದುವೇ ನಮ್ಮ ಕರಿಬೇವಿನ ಸೊಪ್ಪಿನಿಂದ ಮಾಡಿದಂತಹ ಆಯುರ್ವೇದಿಕ್ ಕಷಾಯ. ಕರಿಬೇವಿನ ಸೊಪ್ಪು ನಮಗೆ ಆರೋಗ್ಯಕ್ಕೆ ಎಷ್ಟೊಂದು ಪ್ರಯೋಜನಕಾರಿ ಅಂತ ನಿಮಗೆ ಗೊತ್ತಾದ್ರೆ ಉಂಟಲ್ಲ, ನೀವು ಆಶ್ಚರ್ಯ ಪಡ್ತೀರಿ. ಒಂದೊಂದು ಎಲೆಯನ್ನು ಕೂಡ ನೀವು ಮಿಸ್ ಮಾಡೋದಿಲ್ಲ. ಅಷ್ಟು ಇದಕ್ಕೆ ಕೋಟಿ ಕೋಟಿ ಬೆಲೆ ಉಂಟು ಈ ಕರಿಬೇವಿನ ಸೊಪ್ಪಿಗೆ. ಅದು ನಮ್ಮ ಮನೆ ಅಂಗಳದಲ್ಲಿ ಆಗುದಲ್ಲ, ಹಾಗೆ ನಮಗೆ ಅದರದ್ದು ಬೆಲೆ ಎಲ್ಲ ಗೊತ್ತಿಲ್ಲ ನೋಡಿ. ಫಸ್ಟಿಗೆ ಇದನ್ನು ನಾವು ಚಂದ ಮಾಡಿ ತೊಳ್ಕೊಳ್ಬೇಕು. ಮಳೆಗಾಲದಲ್ಲಿ ಅಂತೂ ಇದರಲ್ಲಿ ಹುಳ ಎಲ್ಲ ಇರ್ತದೆ, ಸೊ ಸರಿ ನೋಡಿಕೊಳ್ಬೇಕು. ಮತ್ತೆ ಇದನ್ನು ತೊಳೆದಾದ ನಂತರ ಒಂದು 7-8 ಎಲೆಗಳನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವು ಜಗಿದು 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 ಅದರ ರಸವನ್ನು ಸೇವನೆ ಮಾಡಬೇಕು. ಅದಾದ ನಂತರ ಒಂದು ಗ್ಲಾಸ್ ಹದಾ ಬಿಸಿ ನೀರನ್ನು ನಾವು ಕುಡಿಬೇಕು. ಸೊ ಇದು ತುಂಬ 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 ಎಫೆಕ್ಟಿವ್. ನೀವು ನನಗೆ ಮೊನ್ನೆ ಎಲ್ಲರೂ ಸಹ ಹೇಳಿದ್ರಿ ಜಿಂಜರ್ ಟೀ ಕುಡಿಬೇಡಿ, ಅದರಿಂದ ರಕ್ತ ಗಟ್ಟಿ ಆಗ್ತದೆ. ಆಮೇಲೆ ನಾನು ನಿಲ್ಲಿಸಿದ್ದೆ. ಆ ನಂತರ ನನಗೆ ಯಾವುದೇ ನಾನು ಇದು ಡ್ರಿಂಕ್ಸ್ ಬೆಳಿಗ್ಗಿದ್ದು ಮಾಡಲಿಕ್ಕೆ ಹೋಗಲೇ ಇಲ್ಲ ಆಯಿತಾ. ಈಗ ನನಗೆ ಪುನಃ ಒಂದು ಸಿಕ್ಕಿದೆ, ಕರಿಬೇವಿನ ಸೊಪ್ಪಿನಿಂದ ವೆಯ್ಟ್ ಲಾಸ್ ಆಗ್ತದೆ ಅಂತ ಹೇಳಿ. ಹರ್ಬಲ್ ಟೀ, ಕರಿಬೇವಿನ ಸೊಪ್ಪಿನ ಕಷಾಯ, ಹೀಗೆ ನಾವು ನಾನಾ ಹೆಸರುಗಳಿಂದ ಕರಿತೇವೆ. ಹಾಗೆ ಇದನ್ನು ಯೂಸ್ ಮಾಡುವ ಇನ್ನೊಂದು ಮೆಥಡ್ ಹೇಳಿದರೆ, ನಾವು ಫಸ್ಟಿಗೆ ಈ ಕರಿಬೇವಿನ ಎಲೆಯನ್ನು ಚಂದ ಮಾಡಿ ತೊಳಿಬೇಕು ನೋಡಿ, ಈ ಥರ ಚಂದ ತೊಳ್ಕೊಳ್ಬೇಕು. 7-8 ಎಲೆಗಳನ್ನು ನಾವು ತಗೊಳ್ಬೇಕು. ಒಂದು ಪಾತ್ರೆಗೆ ಈ ರೀತಿಯಾಗಿ ನಾವು ಹಾಕಿಕೊಳ್ಬೇಕು. ನಮಗೆ ಒಬ್ಬರಿಗೆ ಆದರೆ 10 ಎಲೆಗಳು ಸಾಕು. 10 ಅಂದರೆ ನೋಡಿ ಹೀಗೆ ಸಿಂಗಲ್ ಉಂಟಲ್ಲ, ಸಿಂಗಲ್ 10 ಎಲೆಗಳು. 2 ಗ್ಲಾಸ್ ಬೇಕು ಅಂತ ಇದ್ದರೆ ಅಥವಾ ಇಬ್ಬರಿಗೆ ಬೇಕು ಅಂತ ಇದ್ದರೆ ಒಂದು 20 ಎಲೆಗಳನ್ನು ಹೀಗೆ ಹಾಕುವ. 2 ಗ್ಲಾಸ್ನಷ್ಟು ನೀರನ್ನು ಸೇರಿಸಿಕೊಳ್ಬೇಕು. ಇನ್ನು ಇದನ್ನು ಕುದಿಲಿಕ್ಕೆ ಇಡಬೇಕು. ಚೆನ್ನಾಗಿ ಒಂದು 5 ನಿಮಿಷ ಕುದಿಬೇಕು.
ಕುದಿದ ನಂತರ ಅದನ್ನು ಮತ್ತೊಂದು ಗ್ಲಾಸಿಗೆ ನಾವು ಸೋಸಿಕೊಳ್ಬೇಕು. ಹೀಗೆ ಸೋಸಿದಂತಹ ಕರಿಬೇವು ಸೊಪ್ಪಿನ ನೀರು ಒಂದು ರೀತಿಯ ಲೈಟ್ ಆದಂತಹ ಗ್ರೀನ್ ಕಲರ್ ಬಂದಿರ್ತದೆ. ಈ ನೀರನ್ನು ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು, ಒಳ್ಳೆಯದಾಗ್ತದೆ, ಒಳ್ಳೆದುಂಟು. ಇದನ್ನು ನಾವು ಕುಡಿದ ನಂತರ 1.5 ಅಥವಾ 2 ಗಂಟೆಯ ಬಳಿಕನ ಬ್ರೇಕ್ಫಾಸ್ಟನ್ನು ನಾವು ಸೇವನೆ ಮಾಡಬೇಕು. ಸುಮಾರು ಉತ್ತಮವಾದಂತಹ ಪ್ರಾಪರ್ಟೀಸ್ ಉಂಟು. ಅದೆಲ್ಲ ಏನು ಅಂತ ಹೇಳಿ ಇನ್ನು ಒಂದೊಂದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ ಆಯಿತಾ. ಇದು ನೋಡಿ, ಸಾಮಾನ್ಯವಾಗಿ ಎಲ್ಲರ ಮನೆ ಅಂಗಳದಲ್ಲಿ ಕೂಡ ನಾವು ಬೆಳಿತೇವೆ. ಹಾಗಾಗಿ ಯಾವುದೇ ಖರ್ಚಿಲ್ಲದೆ ನಾವು ಕೆಲವು ವಿಷಯಗಳಿಗೆಲ್ಲ ಮನೆ ಮದ್ದಾಗಿ ಕರಿಬೇವಿನ ಸೊಪ್ಪನ್ನು ನಾವು ಉಪಯೋಗ ಮಾಡಬಹುದು. Cheapest way for weight loss ಅಂತ ನಾನು ಹೇಳಿದ ಹಾಗೆ ಪುಳಿಯೋಗರೆ ಮಾಡೋದು ಅಂತ ಹೊರಟಿದ್ದೇನೆ. ಹಾಗೆ ನೋಡಿ, ಪುಳಿಯೋಗರೆ ಮಿಕ್ಸ್ ಎಲ್ಲ ರೆಡಿ ಮಾಡಿದೆ ನಾನು. ಈ ಥರ ಮಾಡೋದು, ಇದು ಇನ್ನೊಂದು ರೀತಿಯಲ್ಲಿ ಸಹ ಮಾಡಲಿಕ್ಕೆ ಆಗ್ತದೆ. ಪುಳಿಯೋಗರೆ ಮಿಕ್ಸ್ ಉಂಟಲ್ಲ, ಪುಳಿಯೋಗರೆ ಮಿಕ್ಸನ್ನು ನಾವು ಒಂದು ವರ್ಷ ಕೂಡ ಹಾಳಾಗದ ಹಾಗೆ ಮಾಡಲಿಕ್ಕೆ ಆಗ್ತದೆ. ಅದು ಹೇಗೆ ಅಂತ ನಿಮಗೆ ನೆಕ್ಸ್ಟ್ ಟೈಮ್ ನಾನು ತೋರಿಸಿಕೊಡ್ತೇನೆ. ಇದೀಗ ನಾನು ಇನ್ಸ್ಟಂಟ್ ಉಪಯೋಗ ಮಾಡುವ ಹಾಗೆ ಮಾಡಿದ್ದು. ಈಗ ನಮ್ಮ ಮಕ್ಕಳು ಹಾಸ್ಟೆಲಲ್ಲಿದ್ದರೆ ಮತ್ತು PG ಅಥವಾ ರೂಮಲ್ಲೆಲ್ಲ ಒಬ್ಬೊಬ್ಬರು ಇರ್ತಾರಲ್ಲ, ಸೊ ಅವರಿಗೆಲ್ಲ ಮನೆ ಬೆಳಿಗಿನ ಬ್ರೇಕ್ಫಾಸ್ಟ್, ಮಧ್ಯಾಹ್ನದ ಊಟಕ್ಕೆಲ್ಲ ನಾವು ಪುಳಿಯೋಗರೆ ಕೆಲವರಿಗೆ ಇಷ್ಟ ಇರ್ತದೆ ನೋಡಿ, ಪುಳಿಯೋಗರೆ, ಚಿತ್ರಾನ್ನ ಈ ಥರ ಅಂಥವರಿಗೆಲ್ಲ ಈ ಥರ ಮಿಕ್ಸ್ ಎಲ್ಲ ಮಾಡಿ ನಾವು ಕೊಡ್ಬೋದು. ಮತ್ತು ಅಂದರೆ ಅವ್ರು ಕೆಲವರಿಗೆ ಒಂದು ಆಪ್ಷನ್ ಇರ್ತದೆ, ಕೆಲವು ಇದು ಎಲೆಕ್ಟ್ರಿಕ್ ಕುಕ್ವೇರ್ಸನ್ನೆಲ್ಲ ಇಟ್ಕೊಳ್ಬೋದು, ಇಂಡಕ್ಷನ್ ಇಟ್ಕೊಳ್ಬೋದು, ಮತ್ತು ಇದು ಬಿಸಿನೀರು ಮಾಡುವಂಥ ಅಂಥದ್ದನ್ನೆಲ್ಲ. ಸೊ ಅಂಥವರಿಗೆಲ್ಲ ಹೊರಗಿನ food ಇಷ್ಟ ಆಗೋದಿಲ್ಲ ಅಂತ ಇದ್ದರೆ, ನಾನು ಮೊನ್ನೆ ಒಂದು ತೋರಿಸಿದ್ದೆಲ್ಲ ನಿಮಗೆ ಇನ್ಸ್ಟಾ ಕುಪ್ಪ ಅಂತ ಹೇಳಿ, ಅದರಲ್ಲಿ ಒಬ್ಬರಿಗೆ ಆಗುವಷ್ಟು ಅನ್ನ ಬೇಯಿಸ್ಲಿಕ್ಕೆ ಆಗ್ತದೆ. ಅದರಲ್ಲಿಯೇ ನಾವು ಪುಳಿಯೋಗರೆ, ಚಿತ್ರಾನ್ನ, ಪಲಾವ್ ಎಲ್ಲ ಸಹ ಮಾಡ್ಲಿಕ್ಕೆ ಆಗ್ತದೆ. ಸೊ ಈ ಮಕ್ಕಳಿಗೆ ತುಂಬ ಸುಲಭ ಅಂತ. ಹೊರಗಿನ ಊಟ ಮೆಚ್ಚದಿದ್ರೆ, ನಮ್ಮ ಸೌತ್ ಕೇಂದ್ರದಿಂದ ಹೋದವರಿಗೆಲ್ಲ ಮೈಸೂರು, banglore ಕಡೆ ಊಟ ಎಲ್ಲ ಸೇರುವುದಿಲ್ಲ, ಸರಿ ಇರುವುದಿಲ್ಲ, ಅಂದರೆ ಎಂಥದೋ ಒಂದು ಎಣ್ಣೆ ಎಲ್ಲ ಹಾಕ್ತಾರಲ್ಲ ಹಾಗೆ ಅಂಥವರಿಗೆಲ್ಲ ಈ ಇನ್ಸ್ಟಾ ಕುಪ್ಪ ತುಂಬ ಹೆಲ್ಪ್ಫುಲ್ ಆಗ್ತದೆ. ಸೊ ನಿಮಗೆ ಇದರಲ್ಲಿ ಮಾಡುವಂತಹ ಅಡುಗೆಗಳು ಬೇಕು ಅಂತ ಇದ್ದರೆ, ಹೇಗೆ ನಾವು ಮಕ್ಕಳಲ್ಲಿ ಮಾಡ್ಬೋದು ಅಂತ ಹೇಳಿ ತೋರಿಸ್ಬೇಕು ಅಂತ ಇದ್ದರೆ ನನಗೆ ಒಂದು ಕಾಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ನಿಮಗೆ ಮಾಡಿ ತೋರಿಸ್ತೇನೆ ರೆಗ್ಯುಲರ್ ಆಗಿ. ಮತ್ತು ಎಂತ ಅದರಲ್ಲಿ ತರಕಾರಿ ಬೇಯಿಸಲಿಕ್ಕೆ ಸಹ ಆಗ್ತದೆ, ಮತ್ತು ಇಡ್ಲಿ ಇದೆಲ್ಲ ಮಾಡಲಿಕ್ಕೆ ಆಗ್ತದೆ. ಇದೆಲ್ಲ ನಾವು ಮನೆಯಲ್ಲಿ ಅವರಿಗೆ ಪ್ರಿಪೇರ್ ಮಾಡಿ ಕೊಡ್ಬೋದು. ಈಗ ಇಡ್ಲಿ ಮಿಕ್ಸ್, ದೋಸೆ ಮಿಕ್ಸ್, ಮತ್ತು ಎಂತ ಬೇಕು ಅವರಿಗೆ ಅಂಥದ್ದು ಕೆಲವೆಲ್ಲ ಬ್ರೇಕ್ಫಾಸ್ಟ್ ಇದು ಮಧ್ಯಾಹ್ನ ಊಟದೆಲ್ಲ ಉಂಟಲ್ಲ, ನಾವು ಮನೆಯಲ್ಲಿಯೇ ಮಾಡಿ ಕೊಡ್ಬೋದು. ಅದನ್ನು ಅವರು ಅದರಲ್ಲಿ ಹಾಕಿ ಬೇಯಿಸಿ ಮಾಡಿದರೆ ಆಯಿತು. ಸೊ ಈ ಥರದ ರೆಸಿಪೀಸ್ ಬೇಕಿದ್ರೆ ನನಗೆ ಒಂದು ಕಾಮೆಂಟಲ್ಲಿ ತಿಳಿಸಿ. ತುಂಬ ಜನರಿಗೆ ಬೇಕು ಅಂತ ಇದ್ದರೆ ನಾನು ನಿಮಗೆ ಮಾಡಿ ತೋರಿಸ್ತೇನೆ ಅದನ್ನು, ಆಯಿತಾ. ನಾನಿದು ನನ್ನ ಮಗಳಿಗೆ ಅಂತ ತಗೊಂಡದ್ದು, ಅವಳು ಬರಲಿಲ್ಲ, ಅವಳು ಇನ್ನು ಪುನಃ ಹೋಗುವಾಗ ಅವಳಿಗೆ ನಾನು ಕೊಟ್ಟು ಕಳಿಸ್ತೇನೆ. ಆಗ ನನಗೆ ಒಂದೊಂದೇ ಮಾಡಿ ತೋರಿಸ್ಲಿಕ್ಕೆ ಉಂಟು ಅವಳಿಗೆ ರೆಸಿಪೀಸ್ ಹೇಗೆ ಅದರಲ್ಲಿ cooking ಮಾಡೋದು ಅಂತ ಹೇಳಿ. ಹಾಗೆ ಆ ಟೈಮಲ್ಲಿ ನಿಮಗೆ ಸಹ ಬೇಕಿದ್ರೆ ನಾನು ಅದನ್ನು ತೋರಿಸ್ತೇನೆ ಅಂತ. ಹಾಗೆ ಇವತ್ತು ನೋಡಿ, ರೋಸ್ ಪೆಟಲ್ ಮತ್ತು ಶುಂಠಿ ಹಾಕಿದಂತಹ ಚಾ.
Wait, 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 no, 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 wait.
Wait.
Wait, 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 no, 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 no. <laughs> Good boy. Stay.
ಅವಿಂಚ.
I have stay, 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 no, no, stay, stay. ಅಂದ ready stay. Good, good, good. Stay, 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 stay. Take it. <laughs> Magic. ಹಾಂ, wait, wait, stay, stay, stay. ಮೋಸ ಮಾಡಲಿಕ್ಕಿಲ್ಲ, ಮೋಸ ಮಾಡಲಿ. Wait, wait, wait. Stay. ಬಗ್ಗು, ಬಗ್ಗು. ಆಗಲಿಲ್ಲ, ಆಗಲಿಲ್ಲ, ಆಗಲಿಲ್ಲ.
Harassment.
ಸ್ಟೇ.
Animal abuse.
ಏ ಅಲ್ಲ ಮಾರ್ರೆ. Stay, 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 stay. Take it, take it, take it, take it, take it, take it. Good. ಮೂಡು ಮೂಡು ಮೂಡು.
ತರಡು.
ಅವಿಂಚ ಬೂಳುಡು ಒಂದು ಅದು ಬೀಳ್ತದೆ ಹೇಳಿ ಹೀಗೆ ಮಾಡಿದ್ದು, ಅದು ಬೀಳಲಿಲ್ಲ ಅಷ್ಟು ಬೇಗ. ಗುಡ್ ಬಾಯ್ ಆಯ್ತಾ? ಗುಡ್ ಬಾಯ್. ಇವತ್ತಿನ ನಮ್ಮ ಸ್ಪೆಷಲ್ ಊಟದ ತಾಲಿ ನೋಡಿ, ತುಳುನಾಡಿನ ಸ್ಪೆಷಲ್ ನೋಡಿ, ಹಲಸಿನ ಬೀಜದ ಸಾರು ಮತ್ತು ಸೌತೆ.
ವಾಹ್.
ಇದಕ್ಕೊಂದು ಹಪ್ಪಳ. ಇವತ್ತಿನ ಒಂದು ಊಟದ ಒಂದು ಗೌಜಿ ನೋಡಿ ನಮ್ಮದು. ನೋಡಿ, ಹಲಸಿನ ಬೀಜದ ಸಾರು. ನಾನು ಅದಕ್ಕೆ ಇದು ನೋಡಿ, ಹಲಸಿನ ಬೀಜಕ್ಕೆ ತುಂಡು ತುಂಡು ಮಾಡಿ ಸಾಕಿದ್ದೇನೆ, ಮತ್ತು ಒಂದು ಸೌತೆ ಸಾಕಿದ್ದೇನೆ. ಹಲಸಿನ ಬೀಜದ ಸಾರು ಮತ್ತು ಹಪ್ಪಳ ನಾನು ಸಹ ಭಾರಿ ಅಪರೂಪಕ್ಕೆ ಮಾಡಿದ್ದು. ಫಸ್ಟ್ ಕ್ಲಾಸ್ ಆಗಿದೆ ಆಯಿತಾ.
ಸೂಪರ್ ಸಾರು ಆಯ್ತಾ, ಮನೆಯಲ್ಲಿ ಟ್ರೈ ಮಾಡಿ. ಹಲಸಿನ ಬೇಳೆ, ಹಲಸಿನ ಬೀಜ ಎಂತ ಬೇಕಿದ್ರೆ ಸಹ ಹೇಳ್ಬೋದು. ಇದರಲ್ಲಿ 100 ಗ್ರಾಮಲ್ಲಿ 2 ಗ್ರಾಮ್ ಪ್ರೋಟೀನ್ ಸಿಗುದಂತೆ. ನೋಡಿ ಅಂತೆ, ಮೊಸರು ಸಾರು ಮತ್ತೆ ಅದಕ್ಕೆ ಹಪ್ಪಳ, ಇವನ ಕಾಂಬಿನೇಷನ್ ನೋಡಿ. ಪಾನಿಪುರಿದಿಂದ ಹಾಗೆ ಒಂದು ಸ್ಪೆಷಲ್ ದಹಿ ದಹಿ ಹಪ್ಪಳ ಸರ್ಸಮ್ ರಸಂ. ಇಲ್ಲಿ ನೋಡಿ ಅದು ಹೇಗೆ ಕಾಣ್ತದೆ ಇದನ್ನು ನೋಡುವಾಗ, ದೇವಸ್ಥಾನದ ಮುಂದೆ ಕೂತ ನಂದಿ ಹಾಗೆ. ಏಯ್ ಚಿನ್ನು ಚಿನ್ನು.